ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel friends.
ಸಿದ್ಧ ಕಣೋ ಪ್ರಾಣ ಕೊಡೋಕೆ, ಇನ್ನೆಲ್ಲ ಚೆಲ್ಲ ನಾಡು ನುಡಿಗೆ.
ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಂದರೆ, ಇವಾಗ ನೀವು ನೋಡಿರೋದು ಹಳೆ ಲಾಫ್ಟ್ ಒಂದೇ. ಅದರಲ್ಲಿ ನಾವು ಜೊತೆ ಮಾಡೋದು, ಪಟ್ಟ ಮಾಡಿಸೋದು, ಬರೀ ಅಲ್ಲಿ ನನ್ನ ಹತ್ರ ಹೆಣ್ಣುಗಳು ಮಾತ್ರ ಆಡಿಸ್ತೀನಿ. ನಮ್ದು ಇನ್ನೊಂದು ಲ್ಯಾಪ್ಟ್ ಇದೆಯಲ್ಲ, ಇವಾಗ ನಾನು ನಂದನು ನಮ್ಮ ಹತ್ರ ಏನಿದ್ರು ಬರೀ ಪಟ್ಟ ಮಾಡಿಸೋದು, ಹೆಣ್ಣು ಪಟ್ಟಗಳು ಮಾತ್ರ ಆಡಿಸೋದು. ಇನ್ನೊಬ್ರು ಇದಾರಲ್ಲ ನಮ್ಮ ಬ್ರದರ್ ರಾಕೇಶು, ಅವ್ರ ಮನೆ ಮೇಲೆ ನಾವು ಅಕ್ಕಿ ಆಡಿಸೋದು ಗಂಡು ಪಟ್ಟಗಳೆಲ್ಲ. ಸೊ ಅದನ್ನ ಇವತ್ತು ನಿಮ್ಗೆ ಯಾವ ವಿಡಿಯೋದಲ್ಲಿ ಆಗಲಿ ಏನು ತೋರಿಸಿಲ್ಲ, ಪರಿಚಯ ಮಾಡಿಸ್ಕೊಟ್ಟಿಲ್ಲ. ಸೊ ನಿಮ್ಗೆ ಅದನ್ನ ಇವತ್ತು ಪರಿಚಯ ಮಾಡಿಸ್ಕೊಡ್ತೀನಿ. ಮತ್ತೆ ಇಲ್ಲಿ ಯಾವ್ಯಾವ ಥರ ಅಕ್ಕಿಗಳಿದೆ, ಎಷ್ಟೆಷ್ಟು ಅವರ್ ಆಡಿದೆ ಎಲ್ಲ ಪ್ರತಿಯೊಂದು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇದೆ ನಮ್ಮ ಲ್ಯಾಪ್ಟಾಪ್ ನೋಡಿ. ಸೊ ಬನ್ನಿ ಫ್ರೆಂಡ್ಸ್, ಇದು ನಮ್ಮ ಲ್ಯಾಪ್ಟಾಪ್ನೆಲ್ಲ ಪರಿಚಯ ಮಾಡಿಸ್ಕೊಡ್ತೀವಿ. ತಿರ್ಗಿ ಮತ್ತೆ ನಮ್ಮ ಹತ್ರ ಆಡೋಂಥ ಇರೋ ಫೈಟರ್ನ ಎಲ್ಲರಿಗೂ ನಿಮ್ಗೆ ಇವತ್ತು ಪರಿಚಯ ಮಾಡಿಸ್ಕೊಡ್ತೀವಿ, ಮತ್ತೆ ತೋರಿಸ್ಕೊಡ್ತೀವಿ. ಸೊ ಒಂದೊಂದಾಗಿ ಡೀಟೇಲ್ ಆಗಿ ಸುಮ್ಮನೆ ಬಣ್ಣ ತೋರಿಸ್ಕೊಡ್ತೀವಿ. ನಿಮ್ಗೆ ಕಣ್ಣೊಂದು ಅಷ್ಟೊಂದು ಕ್ಲಾರಿಟಿಯಾಗಿ ಗೊತ್ತಾಗಲ್ಲ, ನಾವು ಕತ್ತಲ್ಲಿ ವೀಡಿಯೋ ಮಾಡ್ತಾ ಇದೀವಿ, ವರ್ಕ್ ಬಿಸಿ ಇದ್ದಿದ್ದ ಕಾರಣ. ಸೊ ನಿಮಗೆ ಇದು ಮುಂದಿನ ವೀಡಿಯೋದಲ್ಲಿ ಎಲ್ಲ ಕ್ಲೀನಾಗಿ ಐಸ್ ಡೀಟೇಲ್ಸು ಮತ್ತು ತಿರಿ ಕಾಲು ಪ್ರತಿಯೊಂದು ಕ್ಲೀನಾಗಿ ಅಪ್ಡೇಟ್ ಮಾಡ್ತೀವಿ ಫ್ರೆಂಡ್ಸ್. ಸೊ ಇದು ಸುಮ್ಮನೆ ಏನೋ ಇಲ್ಲೊಂದು ಇದೆ ಅಂತ ಹೇಳಿ ಪರಿಚಯ ಮಾಡಿಸ್ಕೊಡ್ತಾ ಇದೀವಿ. ಸೊ ನೋಡ್ಕೊಳ್ಳಿ ಯಾವ್ಯಾವ ಥರ ಇದೆ ಹಕ್ಕಿಗಳು ಇಲ್ಲಿ ಏನು ಅಂತ. ಸೊ ಬನ್ನಿ ಫ್ರೆಂಡ್ಸ್, ನೋಡಿ ಇದೊಂದು ಮಕ್ಷಿ ಗಂಡು ನೋಡ್ಕೊಳ್ಳಿ ತಿರಿ ಯಾವ ಥರ ಇದೆ ಅಂತ. ಸೊ ಇದರಲ್ಲಿ ಪಟ್ಟ ಮಾಡಿಸಿದೀವಿ. ಇದು ಇಲ್ಲಿ ಏನೋ ಜೊತೆ ಮಾಡೋದಕ್ಕೆ ಮಾತ್ರ ಎತ್ಕೊಂಡ್ ಬಂದಿದ್ದೀವಿ ಅಷ್ಟೇ. ಇಲ್ಲಿ ಸುಮ್ಮನೆ ನಮ್ಮ ಟೆಸ್ಟಿಂಗ್ ಜೊತೆ ಮಾಡ್ತೀವಿ ಅಷ್ಟೇ. ನೋಡಿ ಇದೊಂದು ಗಂಡು ನೋಡಿ, ಐಸ್ ನೋಡ್ಕೊಳ್ಳಿ. ಇದರಲ್ಲಿ ಪಟ್ಟ ಎಲ್ಲ ಮಾಡಿದೆ ಫ್ರೆಂಡ್ಸ್, ಮಾಡಿಸಿದೀವಿ, ತೋರಿಸಿ ನಿಮಗೆ ಪಟ್ಟ ಎಲ್ಲ. ನೋಡಿ ಇನ್ನೊಂದು ಥರ ಇನ್ನೊಂದು ಕಡೆ ಬನ್ನಿ ಫ್ರೆಂಡ್ಸ್. ನೋಡಿ ಇದೊಂದು ಮಕ್ಷಿ ತಿರೋವಲ್ಲ ಗಂಡು ನೋಡ್ಕೊಳ್ಳಿ ತಿರಿ ಎಲ್ಲ. ಇದೆಲ್ಲ ಆಡ್ಸಿದ್ದೀವಿ ಫ್ರೆಂಡ್ಸ್, ಆಡಿಸಿ ಏಟ್ ಎಕ್ಸಿ ಹೊಡೆದಿಕ್ಕಿರೋದು ಫ್ರೆಂಡ್ಸ್ ರೆಕ್ಕೆ ಎಲ್ಲ. ಎಲ್ಲ ಸೀಸನ್ ಬಿಟ್ಕೊಂಬರ್ಬೇಕು, ಯಾವ ಥರ ಏನು ಮಾಡುತ್ತೆ ಅಂತ ಎಲ್ಲ ನೋಡಬೇಕು. ಎಲ್ಲ ಒಂದು ಅರ್ಧ ಒಂದೊಂದು ಅಕ್ಕಿಗಳು ಅರ್ಧ ಅವರ್ ಆಡಿದೆ, ಒಂದೊಂದು ಮುಕ್ಕಾಲು ಅವರ್ ಆಡಿದೆ, ಒಂದು ಒಂದು ಅವರ್ ಎರಡು ಮೇಲೆ ಪಾಸ್ ಮಾಡಿದೆ. ನೋಡಿ ಇದು ಇದು ಭಾಳ ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಕಣ್ಣು ಎಲ್ಲ ನಮಗೆ ಈ ಥರ ಕಣ್ಣುಗಳಲ್ಲೇ ಜಾಸ್ತಿ ಇಷ್ಟ ಫ್ರೆಂಡ್ಸ್. ಮನೆ ಬಿಟ್ಟು ಹೋಗಲ್ಲ, ಇನ್ನೊಂದು ಮನೆ ಮೇಲೇ ಆಟ ಆಡುತ್ತೆ. ನೋಡಿ ಫ್ರೆಂಡ್ಸ್, ಇದೊಂದು ಗಂಡು ಪಟ್ಟ. ಹಂಗೆ ನೆಕ್ಸ್ಟ್ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಇದೊಂದು ಕತಂಗ. ಅವಾಗ ಏನು ನೋಡಿದ್ರಿ ನೀವು ಗಂಡು ಫಸ್ಟಲ್ಲಿ ತೋರಿಸ್ತಲ್ವ, ಆ ಗಂಡು ಮಗ ಇದೆ ನೋಡಿ. ತಿರಿ ನೋಡ್ಕೊಳ್ಳಿ ಯಾವ ಥರ ಇದೆ ಅಂತ. ಇದು ಒಂದು ಆಡಿದೆ ಫ್ರೆಂಡ್ಸ್, ಇದು ಒಂದು ಕಲರ್ ಗಂಟೆ ಚೆನ್ನಾಗಿ ಆಡಿದೆ, ಒಳ್ಳೆ ಬಾಜಿ ಬಂತು. ಸೊ ನಮ್ಗೆ ಈ ಕಲರ್ ನಮ್ಮ ಕಡೆ ಬಿಟ್ಕೊಂಡು ಬಂದರೆ ಹಂಗೆ ಲಾಂಗ್ ಟೈಮ್ವರೆಗೂ ಬಿಟ್ಕೊಂಬಂದರೆ ಶಿಖರ ಹೊಡೆದಾಕುತ್ತೆ ಫ್ರೆಂಡ್ಸ್. ಆದ್ದರಿಂದ ನಾವು ನಮಗೇನು ಬಾಜಿ ಅದ್ರ ಚಾಲು, ಅಕ್ಕಿ ಯಾವ ಥರ ರೆಕ್ಕೆ ಹಾಕುತ್ತೆ, ಯಾವ ಥರ ಪಲ್ಲ ಹೋಗುತ್ತೆ ನೋಡ್ಕೊಂಡ್ರೆ ಸಾಕು ನಮಗೆ. ಬಾಜಿ ಎತ್ಕೊಂಡಿದೆ ಅಂದರೆ ರೆಕ್ಕೆ ಹೊಡೆದು ಇಕ್ಕೊಂಬಿಡ್ತೀವಿ ಫ್ರೆಂಡ್ಸ್. ನೋ ಸೀಸನ್ಗೆ ಬಿಡ್ತೀವಿ, ಎಲ್ಲ ಏನೇನು ಮಾಡ್ತಾವೆ ಪ್ರತಿಯೊಂದು ನಿಮ್ಗೆ ಕ್ಲೀನಾಗಿ ಅಪ್ಡೇಟ್ ಮಾಡ್ತೀವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೊಂದು ಗಂಡು ಎಲ್ಲ ನೋಡೋಕೆ ಚೆನ್ನಾಗಿದಾವೆ, ಆಡ್ಬೋದು ಅನ್ಕೊಂಡಿದ್ದೀವಿ ಫ್ರೆಂಡ್ಸ್. ನೀವು ಹೇಳಿ ಇವು ಆಡುತ್ತಾ ಇಲ್ವಾ ಅಂತ. ನೋಡಿ, ಇದೊಂದು ಕತಂಗ್ ಗಂಡು. ನೋಡಿ ಫ್ರೆಂಡ್ಸ್, ನೋಡಿ ಇದಕ್ಕೆ ನಾವು ಚೋಟ ಅಂತ ಹೆಸರಿಕ್ಕಿದ್ದೀವಿ. ನೋಡಿ ತಿರಿ ನೋಡಿ, ಇದು ದುಮ್ಮರ್ ಎಕ್ತಾರೋ, ಕಬ್ಬು ದುಮ್ಮರ್ ಎಕ್ದಾರ ಅಂತೀವಿ ನಾವು. ಇದು ಆಡ್ತು ಫ್ರೆಂಡ್ಸ್, ಒಳ್ಳೆ ಆಟ ಆಡ್ತು. ಮನೆ ಮನೆ ಉಜ್ಕೊಂಡು ಆಟ ಆಡ್ತು ಫ್ರೆಂಡ್ಸ್. ಇದು ಒಳ್ಳೆ ಆಟ ಆಡ್ತು, ಏಟ್ ಎತ್ಕೊಂತು. ಸೊ ಅದೇ ನಮಗೇನು, ನಮ್ಗೆ ಅಕ್ಕಿ ಆಟ ನೋಡಬೇಕು, ಚಾಲ್ ನೋಡಬೇಕು, ರೆಕ್ಕೆ ಯಾವ ಥರ ಬೀಸುತ್ತೆ ಅದು ನೋಡಬೇಕು. ನಮ್ಗೆ ಮೈನು ಬಾಜಿ ತಿರ್ವಾಕೊಂಡ್ರೆ ಸಾಕು ಫ್ರೆಂಡ್ಸ್, ನಾವು ರೆಕ್ಕೆ ಹೊಡೆದು ಇಕ್ಕೊಂಬಿಡ್ತೀವಿ. ಜಾಸ್ತಿ ಲಾಂಗ್ ಆಗೋಕೆ ಬಿಡೋಲ್ಲ. ನಮ್ಮ ಹಕ್ಕಿಗಳಲ್ಲೇನು ಅಂದರೆ, ನಮ್ಮ ಹಕ್ಕಿಗಳು ಫಸ್ಟ್ನೇ ವರ್ಷ ಏನೂ ಆಡಲ್ಲ ಫ್ರೆಂಡ್ಸ್. ಆಡಿದ್ರೆ ಕಮ್ಮಿ ಟೈಮ್ ಆಡ್ಬೋದು, ಒಂದೊಂದು ಏನಾದರೂ ಚೆನ್ನಾಗಿ ಇದರಲ್ಲಿದ್ದರೆ ಆಡಿಬಿಡುತ್ತೆ ಲಾಂಗು. ಬಟ್ ನಮ್ದು ಏನಿದ್ರು ಎರಡನೇ ವರ್ಷಕ್ಕೆ ಮಾಡೋದು. ನೋಡಿ, ಇದೊಂದು ಗಂಡು ಫ್ರೆಂಡ್ಸ್. ಇದು ನಮಗೆ ಜಾಸ್ತಿ ಚೆನ್ನಾಗಿ ಆಡ್ಬೋದು ಅಂತ ಒಪ್ಪಿದೆ ಫ್ರೆಂಡ್ಸ್. ಸೊ ನೋಡೋಣ ಏನು ಮಾಡುತ್ತೆ ಅಂತ. ಇದೊಂದು ಗಂಡು. ನೋಡಿ ಫ್ರೆಂಡ್ಸ್, ಇದೊಂದು ಎಚ್ ಎಮ್ ಟಿ ರೆಗ್ದರ್ ಗಂಡು. ಇದು ಆಡಿದೆ ಫ್ರೆಂಡ್ಸ್, ಇದು ಎರಡು ಕಾಲವರೆಗೂ ಆಡಿದೆ, ಏಟ್ ಎತ್ಕೊಂಡೆ. ಒಳ್ಳೆ ಬಾಜಿ ಬಾಜಿ ಬಂತು ಫ್ರೆಂಡ್ಸ್. ಇದು ಇದು ಬಾಜಿ ಹೊಡಿತಾ ಇದ್ರೆ ತಲೆ ಬಸ್ಕೊಂಡಿರೋರು ತಲೆ ಎತ್ತು ನೋಡ್ಬೇಕು, ಆ ಥರ ಬಾಜಿ ಮಾಡುತ್ತೆ ಫ್ರೆಂಡ್ಸ್ ಇದು. ನೋಡಿ ಇದ್ರ ಬಣ್ಣ ನೋಡಿ, ಎಲ್ಲ ಒಳ್ಳೆ ಗಟ್ಟಿ ಬಣ್ಣ ಬಂದಿದೆ, ಎಚ್ ಎಮ್ ಟಿ ರೆಗ್ದರಲ್ಲಿ ಬಂದಿರೋದು. ಕಣ್ಣು ನೋಡಿ ಫ್ರೆಂಡ್ಸ್, ಇದು ಅನಾರಿ ಅಲ್ಲ ಫ್ರೆಂಡ್ಸ್, ಇದು ಅನಾರಿ ಅನ್ಕೋಬೇಡಿ, ಇದೇನೋ ಡಿಫ್ರೆಂಟಾಗಿ ಬಂದಿದೆ, ನಮಗೂ ಗೊತ್ತಿಲ್ಲ, ಬಟ್ ಅನಾರಿ ಅಲ್ಲ ಇದು. ಬಿಸಿಲಲ್ಲಿ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಸೊ ನಿಮಗೆ ಸುಮ್ಮನೆ ಮೇಲ್ಮೇಲೆ ತೋರಿಸ್ತಾ ಇದೀವಿ, ನೋಡ್ಕೊಳ್ಳಿ. ಸುಮ್ಮನೆ ಲ್ಯಾಪ್ ಪರಿಚಯ ಅಂದ್ಕೊಳ್ಳಿ. ನಿಮಗೆ ಪ್ರತಿಯೊಂದು ಅಕ್ಕಿನೂ ಬಿಸಿಲಲ್ಲಿ ಕರೆಕ್ಟಾಗೆಲ್ಲ ನೋಡ್ಕೊಂಡು ತೋರಿಸಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೊಂದು ಗಂಡು, ಇದು ಯಾವ ಥರ ಇದೆ ಅಂತ ಹೇಳಿ, ಇದೇನಾದರೂ ಆಡ್ಬೋದಾ, ನಮ್ಗೆ ಒಳ್ಳೆ ಹೆಸರು ಮಾಡಿಕೊಡುತ್ತಾ ನೋಡಿ ಫ್ರೆಂಡ್ಸ್, ನೀವೇ ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಮನೇಲಿ ತಾರಾ ಜೊತೆ ಇದೆಯಲ್ಲ, ಅದ್ರಲ್ಲಿ ಮಾಡಿಸಿರೋದು ಫ್ರೆಂಡ್ಸ್. ಇದು ಇದು ಬಿಟ್ಟಿಲ್ಲ, ನಾವು ಸುಮ್ಮನೆ ನಮ್ಗೆ ಶೋಕಿಗೆ ಅಂತ ಮಾಡಿಸ್ಕೊಂಡು ಇಟ್ಕೊಂಡಿದೀವಿ ಅಷ್ಟೇ. ಆದರೆ ಒಳ್ಳೆ ಬ್ಲಡ್ ಲೈನ್ ಫ್ರೆಂಡ್ಸ್. ನೋಡಿ ತಿರಿ ನೋಡಿ ಎಲ್ಲ ಯಾವ ಥರ ಇದೆ. ಬಿಡೋಕೇನೆಲ್ಲ ಫ್ರೆಂಡ್ಸ್, ಬಿಟ್ಟರೆ ಆಮೇಲೆ ಬಂದು ಶಿಖರ ಮಾಡ್ಕೊಂಡು ಹೊರ್ಟೋಗ್ಬಿಡುತ್ತೆ. ಆ ಭಯದಿಂದ ನಾವು ಬಿಡ್ತಾ ಇಲ್ಲ ಅಷ್ಟೇ ತಾರಾಗಳು ಮತ್ತು ತಾಮ್ರಲೆಲ್ಲ. ಇದೊಂದು ಒಳ್ಳೆ ಗಂಡು ಅಂತ ಹೇಳ್ಬೋದು ಫ್ರೆಂಡ್ಸ್ ನಮ್ಮ ಲಾಫ್ಟ್ಗೆ. ಇದು ಒಂದು ಒಳ್ಳೆ ಗಂಡು ಅಂತ ಹೇಳ್ತೀವಿ ಫ್ರೆಂಡ್ಸ್. ಬನ್ನಿ ನೆಕ್ಸ್ಟ್ ಆಗ್ತೀವಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇದು ಇದು ಎಚ್ ಎಮ್ ಟಿ ರೆಗ್ದ ಇದರಲ್ಲೇ ಬಂದಿರೋದು ಬ್ಯಾಕ್ಗ್ರೌಂಡಲ್ಲೇ. ನೋಡಿ, ಇದು ರೆಕ್ಕೆ ಕಿತ್ಕೊಟ್ಟಿದೀವಿ. ಇದು ನಮ್ಮ ಮನೆ ಮೇಲೆ ಕಳ್ಳ ಇಲ್ಲಿ ಕಳ್ಳ ಮಾಡಬೇಕು ಅಂತ. ನಮ್ಮ ಮನೆ ಮೇಲೆ ಎರಡು ಚಿಲ್ಲರೆ ಆಡ್ತು ಫ್ರೆಂಡ್ಸ್. ಒಳ್ಳೆ ಬಾಜಿ ಪಲ್ಲ ಗಿಲ್ಲ ಎಲ್ಲ ಒಳ್ಳೆ ಪಲ್ಲ ಹೋಗ್ತೈತೆ ಫ್ರೆಂಡ್ಸ್. ಅವಾಗ ಒಂದು ವರ್ಷದಾಗ ಆಡಿತ್ತು ಒಂದೆರಡು ಚಿಲ್ಲರೆ. ಇವಾಗ ನೋಡ್ಬೇಕು ಫ್ರೆಂಡ್ಸ್, ಇವಾಗ ಏನಾದ್ರು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡುತ್ತೇನಂತ. ನೋಡಿ, ಕಣ್ಣು ನೋಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇದೊಂದು ಮೈನ್ಗಳು ನಮ್ಮ ಮನೆ ನಮ್ಮ ದಾವಡಿಯಲ್ಲಿ. ಸೊ ಕಮೆಂಟ್ ಮಾಡಿ ಅಕ್ಕಿ ಯಾವ ತರ ಇದೆ, ಆಡ್ಬೋದಾ, ಇದೇನಾದ್ರು ನಮ್ಗೆ ಒಳ್ಳೆ ಹೆಸರು ಮಾಡ್ಕೊಡ್ತಾ ಅಂತ ನೀವೇ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಏನಂದ್ರೆ ಇದು ನಾವು ಜಾತಿಗೆ ಮಾಡಕ್ಕಂತ ನಾವು ಹೊಡೆದಿಲ್ಲಿ ಇಟ್ಕೊಂಡಿರೋದು ಫ್ರೆಂಡ್ಸ್. ಅಲ್ಲಿ ಹಕ್ಕಿಗಳು ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಚಿಕ್ಕ ಹಣ್ಣುಗಳು ಮಾಡ್ಕೊಳ್ಳೋಣ ಅಂತ ನಾವು ಇದು ಹೊಡೆದಿಟ್ಕೊಂಡಿರೋದು. ನೋಡಿ, ಇದೊಂದು ಬಹಳ ಚೆನ್ನಾಗಿ ಬಂದಿದೆ. ಇವಾಗ ನನ್ನ ಹತ್ರ ಏನ್ ಮಕ್ಷಿ ಹಣ್ಣು ಆಡ್ತಾ ಇದೆ ಅದ್ರ ಜೊತೆ ಪಟ್ಟ ಫ್ರೆಂಡ್ಸ್ ಇದು. ನೋಡಿ, ಇದೊಂದು ಮಕ್ಷಿ ಯಾವ ತರ ಇದೆ ಅಂತ ಹೇಳಿ ಫ್ರೆಂಡ್ಸ್. ನೋಡಿ, ಇಲ್ಲೆಲ್ಲ ಕಚ್ಬಿಟ್ಟು ಬಂದಿದೆ ಸಿಂಗಲ್ ಟೈಲು. ನಾವು ಜಾತಿಗೆ ಬೇಕು ಅಂತ ಇದನ್ನ ರೆಕ್ಕೆ ಹೊಡೆದು ದೊಡ್ಡದು ಮಾಡ್ಕೊಂತ ಇದ್ದೀವಿ ಫ್ರೆಂಡ್ಸ್. ನೋಡ್ಕೊಳ್ಳಿ ಕಣ್ಣಲ್ಲಿ ಕ್ವಾಲಿಟಿ. ಹ್ಮ್ ನೋಡಿ ಫ್ರೆಂಡ್ಸ್, ಈ ಎಣ್ಣೆ ಯಾವ ತರ ಇದೆ ಅಂತ ಹೇಳಿ ಫ್ರೆಂಡ್ಸ್, ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಾವು ಒಂದೆರಡು ಪಟಗಳು ಮಾಡಿಸ್ಕೊಂಡಿದ್ದೀವಿ ಜಾತಿಗೆ ಅಂತ. ನೋಡಿ ಫ್ರೆಂಡ್ಸ್, ಈ ಪಟ್ಟ ನಿಮ್ಗೆ ನಾವು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೆ. ನಮ್ಮ ಹತ್ರ ಏನ್ ನೋಡಿದೀರ ನೀವು, ಧೂಮತ್ತಿರವಲ್ಲ ಜೊತೆಗೆ ಹಾಕಿದೀವಲ್ಲ, ಅದ್ ಹೇಳ್ತಾ ಇದ್ದೆ ಅಲ್ಲ ಆ ಮನೆ ಹತ್ರ ಇದೆ ಅಂತ. ನೋಡಿ ಫ್ರೆಂಡ್ಸ್, ಇದೇ ಪಟ್ಟ, ಇದು ಸೇಮ್ ಅಮ್ಮ ಯಾವ ತರ ಇದೆ ಅದೇ ತರ ಬಂದಿದೆ. ನಮ್ಗೆ ಈ ಪಟ್ಟ ಚಿಕ್ಕ ವಯಸ್ಸಲ್ಲೇ ಜಾಸ್ತಿ ಇಷ್ಟ ಆಗಿ ನಾವು ದೊಡ್ಡದ್ ಮಾಡ್ಕೊಳ್ಳೋಣ ಅಂತ ನಾವು ರೆಕ್ಕೆ ಹೊಡೆದು ಇಕ್ಕೊಂಬಿಟ್ವಿ. ನೋಡಿ ಯಾವ ತರ ಇದೆ, ಧೂಮ ತಿರವಲ್ಲ ಬರುತ್ತೆ ಇದು ಸೇಮ್ ಅಮ್ಮ ತರ. ಬಿಟ್ಟಿದ್ರೆ ಇದು ಒಂದು ಒಳ್ಳೆ ಆಟ ಆಡೋದು ಫ್ರೆಂಡ್ಸ್, ಬಟ್ ನಮ್ ಜಾತಿಗೆ ಬೇಕು ಅಂತ ಹೊಡೆದಿಕ್ಕೊಂಡಿದೀವಿ. ನೋಡಿ, ಕತ್ರಿ ಬಾಲ ಇದೆ ನೋಡಿ, ಕಣ್ ತೋರ್ಸಿ ನೋಡಿ, ಎಲ್ಲ ಸೇಮ್ ಅಮ್ಮನೇ ಫ್ರೆಂಡ್ಸ್. ನಮ್ಗೆ ಇನ್ನೊಂದು ಒಳ್ಳೆ ಹೆಣ್ಣು ಸಿಕ್ತು ಅಂತ ನಾವು ಹೊಡೆದು ದೊಡ್ಡದ್ ಮಾಡೋಣ ಅಂತ ಇಕ್ಕ ಜಾತಿಗೆ ಇಕ್ಕೊಂಡಿದ್ದೀವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಯಾವ ತರ ಇದೆ ಅಂತ ಹೇಳಿ. ನೋಡಿ ಫ್ರೆಂಡ್ಸ್, ಇದೊಂದು ಹೆಣ್ಣು, ಆ ಹೆಣ್ಣು ಪ್ಲಸ್ ಈ ಹೆಣ್ಣು ಎರಡನ್ನೂ ನಾವು ಜಾತಿಗೆ ಮಾಡ್ಕೊಳ್ಳೋಣ ಅಂತ ಇಕ್ಕೊಂಡಿದ್ದೀವಿ. ಸೊ ಹೇಳಿ ನೀವೇ ತಿಳಿಸಿ, ಎರಡರಲ್ಲಿ ಯಾವ್ದು ಚೆನ್ನಾಗಿದೆ, ನಮ್ದು ಯಾವ ಜಾತಿ ಒಳ್ಳೆ ಜಾತಿಗೆ ಆಗುತ್ತೆ ಅಂತ ಹೇಳಿ.
ಹಾ ನೋಡಿ ಫ್ರೆಂಡ್ಸ್, ಈ ಅಕ್ಕಿ ಬಗ್ಗೆ ಎಷ್ಟು ಹೇಳಿದ್ರು ಸಾಕಾಗಲ್ಲ. ನಮ್ಮ ದಾವಡಿಗೆ ಇದೊಂಥರ ಆಪದ್ ಬಂದವ ಇದ್ದಂಗೆ. ನೋಡಿ, ನಮ್ಮ ಮನೆಯಲ್ಲಿ ಈ ದಾವಡಿಯಲ್ಲಿ ಜಾಸ್ತಿ ಲಾಂಗ್ ಟೈಮ್ ಆಡಿತ್ತಂದ್ರೆ ಇದೇ ಅಕ್ಕಿ. ನೋಡಿ ಫ್ರೆಂಡ್ಸ್, ಸುರ್ಮೈ ಗಂಡು ನಮ್ಮ ಮನೆ ಮೇಲೆ ಸ್ಟಾರ್ಟಿಂಗ್ ಫಸ್ಟ್ನೇ ವರ್ಷ ನಾವು ಬಿಟ್ಟಾಗ ಏನಕ್ಕೂ ಒಂದ್ ರೂಪಾಯಿ ಬೇಡ ಆ ಥರ ಇತ್ತು ಫ್ರೆಂಡ್ಸ್ ಅಕ್ಕಿ ಇದು. ಸುಮ್ಮನೆ ಮೇವು ತಿನ್ನೋದು ಛತ್ರಿ ಮೇಲಿಂದ ಕೆಳಗೆ, ಅದೇ ಥರ ಎಷ್ಟು ಓಡಿಸಿದ್ರು ಆಟಕ್ಕೆ ಹೋಗ್ತಾ ಇರ್ಲಿಲ್ಲ. ಬಟ್ ಒಂದ್ ದಸ್ತ ಆದ್ಮೇಲೆ ಮತ್ತೆ ಇನ್ನೊಂದು ವರ್ಷಕ್ಕೆ ಬರೋವಾಗ ಆಡ್ತು ಫ್ರೆಂಡ್ಸ್. ಆಟ ನೋಡಿ ನಾವೇ ಒಂಥರ ಭಯ ಪಟ್ಬಿಟ್ವಿ. ಐದು ಐದು ಚಿಲ್ಲರೆ ಆಡಿದೆ ಫ್ರೆಂಡ್ಸ್ ಈ ಮನೆ ಮೇಲೆ. ನಿಜ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಐದು ಚಿಲ್ಲರೆ ಆಡಿದೆ. ಅದಕ್ಕೆ ನಾವು ಈ ದಾವಡಿಗೆ ಒಳ್ಳೆ ನಮ್ದು ಆಪದ್ ಬಾಂಧವ ಗಂಡಂತ ಇಕ್ಕೊಂಬಿಟ್ಟಿದೆ ಫ್ರೆಂಡ್ಸ್. ನೋಡೋಣ, ನೆಕ್ಸ್ಟ್ ಸೀಸನ್ ಬಿಡ್ತೀವಿ, ಏನ್ ಮಾಡುತ್ತೆ ಅಂತ ನಿಮ್ಗೆ ಹೇಳ್ತೀವಿ ಫ್ರೆಂಡ್ಸ್. ನೋಡಿ ಯಾವ ಥರ ಇದೆ ಸುರ್ಮೈ ಗಂಡು ಅಂತ. ನೋಡಿ ಫ್ರೆಂಡ್ಸ್, ಈ ಗಂಡು ನಮ್ಮ ಮನೆ ಆಪದ್ ಬಾಂಧವ ಸುರ್ಮೈ ಗಂಡು. ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ ಅಂತ ಹೇಳಿ ನೀವು ಕಮೆಂಟಲ್ಲಿ ಇದು ಆಡ್ಬೋದಾ ಇಲ್ವಾ ಅಂತ. ನೋಡೋಣ, ನಾವು ಇದ್ರ ಮೇಲೆ ಜಾಸ್ತಿ ನಂಬಿಕೆ ಇಕ್ಕಿದೀವಿ ಫ್ರೆಂಡ್ಸ್, ಆಡ್ಕೊಡುತ್ತೆ ಅನ್ಕೊಂಡಿದೀವಿ. ನೋಡಿ, ಇದೊಂದು ಮಕ್ಷಿ ಗಂಡು, ಇದು ಆಡ್ಸಿದ್ವಿ ಫ್ರೆಂಡ್ಸ್. ಇದು ಒಂದೂವರೆ ಒಂದೂವರೆ ಅವರ್ ಆಡಿ ರೆಕ್ಕೆ ಹೊಡೆದು ಇಕ್ಕಿದೀವಿ ಫ್ರೆಂಡ್ಸ್. ನೋಡಿ ತಿರುಗಿ ನೋಡಿ, ಇದೊಂದು ಮಕ್ಷಿ ಗಂಡು ಇದೆ, ಸಿಂಗಲ್ ಟೇಲ್ ಇದೆ. ಇದು ಒಂದು ಒಳ್ಳೆ ಆಟ ಆಡ್ತು ಫ್ರೆಂಡ್ಸ್. ಎಲ್ಲ ಬಾಜಿ ಒಳ್ಳೆ ಬಾಜಿ ಬಂತು. ನೋಡ್ಕೊಳ್ಳಿ ಕಣ್ಣಲ್ಲಿ ಕ್ವಾಲಿಟೀಸು, ಲೈಟ್ ಅನಾರಿ ಇದೆ. ನೋಡಿ ಫ್ರೆಂಡ್ಸ್, ಇದೊಂದು ಗಂಡು, ಮಕ್ಷಿ ಗಂಡು. ಇವೆಲ್ಲ ನಮ್ಮ ಮನೆಯಲ್ಲಿ ಒಳ್ಳೆ ಆಟ ಆಡಿ ನಮ್ಗೆ ಒಳ್ಳೆ ಮರ್ಯಾದೆ ತಂದು ಕೊಡುತ್ತೆ ಅನ್ಕೊಂಡಿದೀವಿ. ಸೊ ಕಮೆಂಟ್ ಮಾಡಿ ನೀವು ಯಾವ ಅಕ್ಕಿ ಚೆನ್ನಾಗಿದೆ, ಯಾವ ಅಕ್ಕಿ ನಮ್ಮ ಹತ್ರ ಒಳ್ಳೆ ಆಟ ಆಡ್ಬೋದು ಅಂತ. ಸೊ ಬನ್ನಿ ನೆಕ್ಸ್ಟ್ ಅಕ್ಕಿ ತೋರಿಸ್ತೀನಿ. ಹಾ ನೋಡಿ ಫ್ರೆಂಡ್ಸ್, ಇದೊಂದು ಮಕ್ಷಿ ಗಂಡು. ಈ ಪಟ್ಟ ಇನ್ನೂ ಬಿಟ್ಟಿಲ್ಲ, ಬಟ್ ಮಾಡಿಸಿದೀವಿ. ಚೀಕ್ಲಾಗಿತ್ತು ಅವಾಗ, ಸ್ವಲ್ಪ ನಮಗೂ ಬ್ಯುಸಿ ಇದ್ದಿದ್ದ ಕಾರಣ ಅಕ್ಕಿ ಸರಿಯಾಗಿ ಇಂಟ್ರೆಸ್ಟ್ ಇರಲಿಲ್ಲ, ಇಂಟ್ರೆಸ್ಟ್ ತೋರಿಸ್ಲಿಲ್ಲ ಅಕ್ಕಿಸ್ ಮೇಲೆ. ಇದು ಪಟ ಮಾಡಿದಾಗ ಚೀಕ್ಲಾಗಿತ್ತು, ಈ ನಡುವೆ ನಡುವೆ ಪರವಾಗಿಲ್ಲ. ಬಟ್ ನೋಡ್ಬೇಕು ಫ್ರೆಂಡ್ಸ್, ಇದು ಒಳ್ಳೆ ಬ್ಯಾಕ್ಗ್ರೌಂಡಲ್ಲಿ ಬಂದಿರೋದು, ಅಪ್ಪ ಅಮ್ಮ ಎಲ್ಲ ತುಂಬ ಒಳ್ಳೇದು. ನೋಡಿ ಕಣ್ಣಲ್ಲಿ ಕ್ವಾಲಿಟೀಸ್ ನೋಡಿ, ಬಿಟ್ಟು ನೋಡ್ಬೇಕು ಫ್ರೆಂಡ್ಸ್ ಏನು ಮಾಡುತ್ತೆ ಅಂತ. ನಮಗೆ ನೋಡಿದ ಪ್ರಕಾರ ಆಡ್ಬೋದು ಅಂತ ಅನ್ಕೊಂಡಿದೀವಿ. ನೋಡಿ ಫ್ರೆಂಡ್ಸ್, ಇದೊಂದು ಬುರಿ ಪಟ. ಇದು ಸೇಮ್ ಎಲ್ಲ, ಇದೆಲ್ಲ ಒಂದೇ ಬ್ಯಾಚೆ ಫ್ರೆಂಡ್ಸ್. ಸರಿಯಾಗಿ ಎಲ್ಲ ಚಿಕ್ಕಲಾಗಿತ್ತು. ಸೊ ಇವಾಗ ಇವಾಗ ರೆಡಿ ಆಗ್ತಿದೆ. ನೋಡ್ಬೇಕು ಫ್ರೆಂಡ್ಸ್, ಇನ್ನೂ ಬಿಟ್ಟಿಲ್ಲ, ಬಿಟ್ಟು ನೋಡಬೇಕು. ಏನಾದರೂ ಒಳ್ಳೆ ಟೈಮ್ ಮಾಡ್ಬೋದೇನೋ ಅಂತ ಅನ್ಕೊಂಡಿದ್ವಿ. ನೋಡಿ ಯಾವ ಥರ ಇದೆ ಅಂತ. ಇದು ಒಳ್ಳೆ ಬ್ಯಾಕ್ಗ್ರೌಂಡಲ್ಲಿ ಬಂದಿರೋದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೊಂದು ಬುರಿ ಗಂಡು ಯಾವ ಥರ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್, ಏನಾದರೂ ಆಡ್ಬೋದಾ ಅಂತ.
ನೋಡಿ ಫ್ರೆಂಡ್ಸ್, ಇದು ಗಂಡು ಅಂತ ಬಿಟ್ಕೊಂಡ್ ಬರ್ತಾ ಇದ್ವಿ, ಹೆಣ್ಣು ಪಟ್ಟ ಆಗೋಗಿದೆ ಫ್ರೆಂಡ್ಸ್. ಇದು ಇದು ಒಂದು ಒಳ್ಳೆ ಮೂರ್ ಅವರ್ ಆಡ್ತು ಫ್ರೆಂಡ್ಸ್ ನಮ್ಮ ಹತ್ರನೇ. ಮೂರ್ ಅವರ್ ಆಡ್ತಾ ಇತ್ತು, ಬಟ್ ಜಾಸ್ತಿ ಖಾಲಿ ಬೀಳ್ತಾ ಇತ್ತು. ಅಕ್ಕಿ ಲಾಂಗ್ ಆಗಿದೆ ಅಂದ್ರೆ ಖಾಲಿ ಬೀಳ್ತಾ ಇತ್ತು. ಒಳ್ಳೆ ಬಾಜಿ ಫ್ರೆಂಡ್ಸ್. ಒಂದ್ ಒಂದ್ಸಲಿ ಸಲ್ಕಾಯಿಸಿ ಹೊಡೆದ್ರೆ ಒಂದ್ ಮೂರಿಂದ ನಾಲ್ಕು ಬಾಜಿ ಮಾಡ್ತಾ ಇತ್ತು ಫ್ರೆಂಡ್ಸ್. ಬಟ್ ನಾವು ಗಂಡು ಅನ್ಕೊಂಡಿದ್ವಿ, ಹೆಣ್ಣಾಗೋಗಿದೆ ಫ್ರೆಂಡ್ಸ್. ನೋಡಿ ಕಣ್ಣು ನೋಡಿ ಯಾವ ಥರ ಇದೆ ಅಂತ. ಒಳ್ಳೆ ಸಬ್ಜ ಹೆಣ್ಣು ಫ್ರೆಂಡ್ಸ್, ಒಳ್ಳೆ ಆಟ ಆಡ್ತಾವ, ಬಾಜಿ ಒಳ್ಳೆ ಬಾಜಿ ಫ್ರೆಂಡ್ಸ್. ಅದೇನು ಬಿಡಲ್ಲ, ರೆಕ್ಕೆ ಹೊಡೆದಿಕ್ಕಂತೀವಿ, ನಮ್ಮ ಮನೆ ಮೇಲೆ ಆಡ್ಸಿದ್ರೆ ಆಡ್ತೀವಿ ಅಷ್ಟೇ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೊಂದು ಡುಬಾಸ್ ಡುಬಾಸ್ ಇದು ನಮಗೆ ಗಂಡ ಹೆಣ್ಣ ಅಂತ ಏನು ಗೊತ್ತಿಲ್ಲ, ಇನ್ನೂ ಕ್ಲಾರಿಟಿ ಇಲ್ಲ ಫ್ರೆಂಡ್ಸ್. ನೋಡೋಕೆ ಗಂಡು ಥರ ಇದೆ, ಬಟ್ ಹೆಣ್ಣು ಹೆಣ್ಣು ಅಂತಾರೆ, ಒಂದಷ್ಟು ಜನ ಗಂಡು ಅಂತಾರೆ. ಸೊ ನೋಡಬೇಕು ಇನ್ನೂ ಒಂದೆರಡು ದಿನ ಹೋದ್ಮೇಲೆ. ನೋಡಿ ಫ್ರೆಂಡ್ಸ್, ಇದು ಕಳಂಕ ನೋಡಿ ತೋರಿಸ್ತಾ ಇದ್ದೀನಿ, ಏನು ಅರ್ಥ ಆಗುತ್ತಲ್ಲ ಗೊತ್ತಿಲ್ಲ. ಇದೊಂದು ಒಳ್ಳೆ ಪಟಾನ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೊಂದು ಬೂರಿ ಗಂಡು, ದೊಡ್ಡ ಗಂಡಿದು. ಅವನು ಸುಮ್ಮನೆ ಅವನ ಖುಷಿಗೋಸ್ಕರ ಈ ಲ್ಯಾಪ್ಟಾಪ್ ಇಟ್ಕೊಂಡಿದ್ದಾನೆ ಈ ಗಂಡನ್ನ. ಅವನಿಗೆ ಫೇವ್ರೇಟ್ ಅಕ್ಕಿಯಾಗಿ ಇಟ್ಕೊಂಡಿದ್ದಾನೆ. ನೋಡಿ ಬೂರಿ ಗಂಡಿದು ಯಾವ ಥರ ಇದೆ ಅಂತ. ಇದರಲ್ಲಿ ಇನ್ನೂ ನಾವು ಜೊತೆ ಮಾಡಿಲ್ಲ, ಮಾಡಬೇಕು ಫ್ರೆಂಡ್ಸ್. ಇದೆಲ್ಲ ನೆಕ್ಸ್ಟ್ ಸೀಸನ್ಗೆ ಜೊತೆ ಮಾಡ್ತೀವಿ. ಸೊ ನೋಡಿ ಯಾವ ಥರ ಇದೆ ಅಂತ. ಈ ಲ್ಯಾಪ್ಟಲ್ಲಿ ಇವು ನನ್ನ ಫೇವ್ರೇಟ್ ಅಕ್ಕಿಯಾಗಿ ಇಟ್ಕೊಂಡಿದ್ದಾನೆ ಫ್ರೆಂಡ್ಸ್. ಸೊ ನೋಡಿ ಕಣ್ಣು ನೋಡಿ, ಕಣ್ಣಲ್ಲಿ ಕ್ವಾಲಿಟೀಸ್ ನೋಡಿ. ತುಂಬ ಹಳೆ ಅಕ್ಕಿ ಫ್ರೆಂಡ್ಸ್ ಇದು. ಆಗಿದೆ ಒಂದು ಏನಿಲ್ಲ ಅಂದ್ರೆ ಒಂದು ಹತ್ತು ಹನ್ನೊಂದು ವರ್ಷ ಆಗಿದೆ ಫ್ರೆಂಡ್ಸ್. ನೋಡಿ ಹೇಳಿ ಈ ಗಂಡು ಯಾವ ಥರ ಇದೆ ಅಂತ. ನಮ್ಮ ರೋಷನ್ ಅಲ್ಟ್ ನಮ್ಮ ರೋಷನ್ ಪೈಕಿ ಇದು ಅವನ ಫೇವ್ರೇಟ್ ಗಂಡಾಗಿ ಇಟ್ಕೊಂಡಿದ್ದಾನೆ ಫ್ರೆಂಡ್ಸ್. ಸೊ ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ. ಸೊ ನಿಮ್ಗೆ ಇನ್ನೂ ಅಷ್ಟೊಂದು ಕ್ಲಾರಿಟಿಯಾಗಿ ತೋರಿಸಿಲ್ಲ. ಬಿಸಿಲು ಬಂದಮೇಲೆ ನಾವು ಯಾವಾಗಾದ್ರೂ ಡೇ ಅಲ್ಲಿ ವಿಡಿಯೋ ಮಾಡಿ ನಾವು ಯಾವ್ಯಾವ ಅಕ್ಕಿ ಆಡಿದೆ ಅವೆಲ್ಲ ಬಿಸಿಲಲ್ಲಿ ನಿಮ್ಗೆ ಕರೆಕ್ಟಾಗಿ ಎಲ್ಲ ತೋರಿಸ್ತೀವಿ. ಸೊ ಸುಮ್ಮನೆ ನಿಮ್ಗೆ ಈ ದಾವಡಿ ಪರಿಚಯ ಮಾಡಿಸ್ಕೊಡ್ಬೇಕಂತೇಳಿ ವಿಡಿಯೋ ಮಾಡಿದ್ದೀವಿ. ಸೊ ಹೇಳಿ ಫ್ರೆಂಡ್ಸ್, ಇವಾಗ ತೋರಿಸಿದೀವಲ್ಲ ಅಕ್ಕಿಯಲ್ಲಿ ಯಾವ ಅಕ್ಕಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ಬೋದು, ನಮ್ಮ ದಾವಡಿಗೆ ಒಳ್ಳೆ ಹೆಸರು ತಂದು ಕೊಡ್ಬೋದು ಅಂತ ನೀವೇ ಕಮೆಂಟ್ ಮಾಡಿ ಫ್ರೆಂಡ್ಸ್. ಸೊ ನೋಡಿ ಫ್ರೆಂಡ್ಸ್, ನಿಮಗೆ ಈ ಅಕ್ಕಿ ಇನ್ನೂ ಕರೆಕ್ಟಾಗಿ ಬಿಸಿಲಲ್ಲೆಲ್ಲ ಕಣ್ಣು ತೋರಿಸ್ಬೇಕು, ಅದ್ರ ಕ್ವಾಲಿಟೀಸ್ ಎಲ್ಲ ಬಿಸಿಲಲ್ಲಿ ತೋರಿಸ್ಬೇಕಂದ್ರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀವಿ. ಸೊ ನೋಡಿ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟ ಆಗಿರುತ್ತೆ. ಎಲ್ಲರೂ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank.